ಕನ್ನಡದ ಟಾಪ್ ನಟರಲ್ಲಿ ಸ್ಯಾಂಡಲ್ವುಡ್ನ ಅಭಿನಯ ಚಕ್ರವರ್ತಿ, ಸ್ಯಾಂಡಲ್ವುಡ್ ಬಾದ್ಶಾ ಕಿಚ್ಚ ಸುದೀಪ ಅಗ್ರಸ್ಥಾನದಲ್ಲಿ ನಿಲ್ತಾರೆ. ಕೇವಲ ನಟನೆಯಲ್ಲಿ ಮಾತ್ರವಲ್ಲ, ಅತ್ಯಂತ ಶ್ರೀಮಂತ ನಟರಲ್ಲಿಯೂ ಕೂಡ ಕಿಚ್ಚ ಸುದೀಪ್ ಒಬ್ಬರಾಗಿದ್ದಾರೆ. ಹಲವು ಏಳುಬೀಳುಗಳ ನಡುವೆ ಎದೆಗುಂದದೆ ಸಾಧಿಸಿ ತೋರಿಸಿರುವ ಕಿಚ್ಚ ಇವತ್ತು ಕನ್ನಡ ಚಿತ್ರರಂಗದ ಅಭಿನಯ ಚಕ್ರವರ್ತಿಯಾಗಿ ಬೆಳೆದಿದ್ದಾರೆ. ಸ್ಯಾಂಡಲ್ವುಡ್ನಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಟ ಕೂಡ ಆಗಿದ್ದಾರೆ. ಪ್ರತಿ ಸಿನಿಮಾಗೂ ಭಾರೀ ಸಂಭಾವನೆಯನ್ನೇ ಪಡೆಯೋ ನಟ ಬ್ರ್ಯಾಂಡ್ ಪ್ರಚಾರಕರಾಗಿ ಬಿಗ್ ಅಮೌಂಟ್ ಚಾರ್ಜ್ ಮಾಡ್ತಾರೆ ಅಂತ ಹೇಳಲಾಗಿದೆ. ಸುದೀಪ್ ಹಲವು ಬ್ರ್ಯಾಂಡ್ಗಳ ಪ್ರಚಾರ ಮಾಡ್ತಾರೆ. ಪ್ರತಿ ಬ್ರ್ಯಾಂಡ್ನ ಪ್ರಚಾರ ರಾಯಭಾರಿ ಆಗೋದಕ್ಕೆ ಬರೋಬ್ಬರಿ 5 ಕೋಟಿ ರೂಪಾಯಿ ಪಡಿತಾರೆ ಅನ್ನುವ ವರದಿಯಾಗಿದೆ. ಇಷ್ಟೆಲ್ಲ ಸಂಭಾವನೆ ಪಡೆಯುವ ಕಿಚ್ಚ ಸುದೀಪ್ ಅವರ ಒಟ್ಟು ಆಸ್ತಿ ಮೌಲ್ಯ ಎಷ್ಟು? ಕಿಚ್ಚ ಸುದೀಪ್ ಅವರಿಗೆ ಸಂಬಂಧಪಟ್ಟಂತಹ ಆಸ್ತಿ ಕರ್ನಾಟಕದ ಎಲ್ಲೆಲ್ಲಿದೆ ಅನ್ನುವ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಸಂಪೂರ್ಣ ಕೊಡ್ತೀವಿ, ಕೊನೆ ತನಕ ನೋಡಿ. ಐಷಾರಾಮಿ ಜೀವನ ನಡೆಸ್ತಿರೋ ಕಿಚ್ಚ ಸುದೀಪ್ ಬೆಂಗಳೂರಿನಲ್ಲಿ ಸ್ವಂತ ಬಂಗಲೆ ಹೊಂದಿದ್ದಾರೆ. ಈ ಮನೆ 20 ಕೋಟಿ ಬೆಲೆ ಬಾಳುತ್ತೆ ಅಂತ ಅಂದಾಜಿಸಲಾಗಿದೆ. ಅಷ್ಟೇ ಅಲ್ಲ, ಕರ್ನಾಟಕದ ಹಲವು ಕಡೆ ಸುದೀಪ್ ಪ್ರಾಪರ್ಟಿ ಕೂಡ ಮಾಡಿದ್ದಾರೆ. ಸಾಮಾನ್ಯವಾಗಿ ಸೆಲೆಬ್ರಿಟಿಗಳಿಗೆ ಕಾರ್ಗಳ ಕ್ರೇಜ್ ಕೂಡ ಹೆಚ್ಚಿರುತ್ತೆ. ಸುದೀಪ್ ಗರಾಜ್ನಲ್ಲಿ ಹಲವು ಐಷಾರಾಮಿ ಕಾರ್ಗಳಿವೆ. ಟೊಯೋಟಾ ವೆಲ್ಫೇರ್, ಲ್ಯಾಂಬರ್ಗಿನಿ, ಸ್ಲೇಕ್ ಹಮ್ಮರ್, ಜೀಪ್ ಕಂಪಾಸ್ ಜೊತೆಗೆ ನಟ ಸಲ್ಮಾನ್ ಖಾನ್ ಉಡುಗೊರೆಯಾಗಿ ಕೊಟ್ಟಿರುವ ಬಿಎಂಡಬ್ಲ್ಯೂ ಕೂಡ ಸುದೀಪ್ ಗ್ಯಾರೇಜ್ನಲ್ಲಿದೆ. ಕಿಚ್ಚ ಸುದೀಪ ಕೇವಲ ನಟನಾಗಿ ಮಾತ್ರವಲ್ಲ, ನಿರ್ದೇಶಕರಾಗಿ ಕೂಡ ತಮ್ಮ ಪ್ರತಿಭೆಯನ್ನ ಸಾಬೀತುಪಡಿಸಿದ್ದಾರೆ. 2006ರಲ್ಲಿ ತೆರೆಕಂಡ ಮೈ ಆಟೋಗ್ರಾಫ್ ಚಿತ್ರದಿಂದ ನಿರ್ದೇಶಕರಾದರು. ತಮ್ಮ ಸಿನಿ ಜೀವನದ 20ನೇ ಚಿತ್ರವನ್ನ ನಿರ್ದೇಶನ ಮಾಡಿರೋ ಸುದೀಪ್ ಮೊದಲ ಪ್ರಯತ್ನದಲ್ಲೇ ಯಶಸ್ಸು ಪಡೆದಿದ್ರು. 2001ರಲ್ಲಿ ಕೇರಳ ಮೂಲದ ಪ್ರಿಯಾ ಅವರನ್ನ ಸುದೀಪ್ ಪ್ರೀತಿಸಿ ಮದುವೆಯಾದರು. ಕ್ಲಾಸಿಕಲ್ ಡ್ಯಾನ್ಸ್ ಮತ್ತು ಸಂಗೀತ ಕಲಿತಿರುವ ಪ್ರಿಯಾ ಅತ್ಯದ್ಭುತವಾಗಿ ಹಾಡ್ತಾರೆ. ಜೊತೆಗೆ 2012ರಲ್ಲಿ ಬೆಂಗಳೂರಿನಲ್ಲಿ 360 ಸ್ಟೇಜ್ ಅನ್ನುವ ಈವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಯನ್ನ ಆರಂಭಿಸಿದ್ರು. ಈ ಜೋಡಿಗೆ ಸಾನ್ವಿ ಅನ್ನೋ ಮಗಳು ಕೂಡ ಇದ್ದಾಳೆ. ಇನ್ನು ಕಿಚ್ಚ ಸುದೀಪ ಕೇವಲ ಕರ್ನಾಟಕದಲ್ಲಿ ಮಾತ್ರವಲ್ಲ, ಹೊರ ರಾಜ್ಯಗಳಲ್ಲೂ ಕೂಡ ಆಸ್ತಿಯನ್ನ ಹೊಂದಿದ್ದಾರೆ ಅಂತ ವರದಿಯಾಗಿದೆ. ಮುಂಬೈನಲ್ಲಿ ನಟ ಸುದೀಪ್ ತಮ್ಮದೇ ಫಾರ್ಮ್ ಹೌಸ್ ಅನ್ನ ಹೊಂದಿದ್ದಾರೆ ಅಂತ ಹೇಳಲಾಗಿದೆ. ಮುಂಬೈನಲ್ಲಿರುವ ಫಾರ್ಮ್ ಹೌಸ್ ಕೂಡ ಕೋಟಿ ಕೋಟಿ ಬೆಲೆ ಬಾಳುತ್ತಂತೆ. ಈ ಪ್ರಾಪರ್ಟಿಗಳ ಬೆಲೆ ವರ್ಷ ಕಳೆದಂತೆ ಹೆಚ್ಚುತ್ತಾ ಇದೆ. ಟೈಮ್ಸ್ ಆಫ್ ಇಂಡಿಯಾ ವರದಿ ಪ್ರಕಾರ ನಟ ಕಿಚ್ಚ ಸುದೀಪ್ ಅವರ ಒಟ್ಟು ಆಸ್ತಿಯ ಮೌಲ್ಯ ಸರಿಸುಮಾರು 125 ಕೋಟಿ ರೂಪಾಯಿಯಂತೆ. ಸಿನಿಮಾಗಳ ಜೊತೆ ಜೊತೆಗೆ ಸುದೀಪ್ ಅವರಿಗೆ ಇತರ ಆದಾಯ ಮೂಲಗಳಿಂದಲೂ ಕೂಡ ಹಣ ಹರಿದು ಬರ್ತಿದೆ. ಸುದೀಪ್ ಕೇವಲ ನಟ ಮಾತ್ರ ಅಲ್ಲ, ನಿರ್ದೇಶಕ ಹಾಗೂ ನಿರ್ಮಾಪಕರೂ ಹೌದು. ಅವರ ಕಿಚ್ಚ ಕ್ರಿಯೇಷನ್ ಹೆಸರಿನ ನಿರ್ಮಾಣ ಸಂಸ್ಥೆ ಕೂಡ ಇದೆ. ಈ ಸಿನಿಮಾ ನಿರ್ಮಾಣ ಸಂಸ್ಥೆಯ ಮೂಲಕ ಹಲವು ಚಿತ್ರಗಳನ್ನ ನಿರ್ಮಿಸಿದ್ದಾರೆ. ನಿರ್ಮಾಪಕರಾಗಿಯೂ ಕಿಚ್ಚ ಸುದೀಪ್ ಗೆದ್ದಿದ್ದಾರೆ.
125 ಕೋಟಿಗೂ ಹೆಚ್ಚು ಆಸ್ತಿ ಮೌಲ್ಯವನ್ನ ಹೊಂದಿದ್ದರೂ ಕೂಡ ತಾನೊಬ್ಬ ನಟ, ತಾನೊಬ್ಬ ಕೋಟ್ಯಾಧಿಪತಿ ಎನ್ನುವ ಹಮ್ಮು ಬಿಮ್ಮು ಇಲ್ಲದೆ ಸಾಮಾನ್ಯ ನಟರೊಂದಿಗೆ ನಟರಾಗಿ, ಸಾಮಾನ್ಯ ಜನರೊಂದಿಗೆ ಜನರಾಗಿ, ಒಬ್ಬ ಆಶಾಕಿರಣವಾಗಿ ನಮ್ಮ ಮುಂದೆ ಕಿಚ್ಚ ಸುದೀಪ ನಿಂತಿದ್ದಾರೆ, ಸದಾ ನಿಲ್ಲುತ್ತಾರೆ. ಅಲ್ಲದೆ ಇತ್ತೀಚೆಗೆ ಕಿಚ್ಚ ಸುದೀಪ್ ತನ್ನ 51ನೇ ಹುಟ್ಟುಹಬ್ಬವನ್ನ ಅಭಿಮಾನಿಗಳ ಮಧ್ಯೆಯೇ ಆಚರಿಸಿಕೊಂಡಿದ್ದಾರೆ. ಇದು ಕಿಚ್ಚ ಸುದೀಪ್ ಮತ್ತು ಅವರ ಅಭಿಮಾನಿಗಳ ನಡುವಿನ ಅವಿನಾಭಾವ ಸಂಬಂಧಕ್ಕೆ ಸಾಕ್ಷಿಯಾಗಿದೆ. ಇದೇ ತರಹದ ಇನ್ನೂ ಹೆಚ್ಚಿನ ಸುದ್ದಿಗಳಿಗೋಸ್ಕರ, ವಿಶೇಷ ಅಪ್ಡೇಟ್ಗಳಿಗೋಸ್ಕರ ಮಾಧ್ಯಮ ಲೋಕದ ಕನ್ನಡ ಪ್ರಪಂಚ ಕನ್ನಡ ಮಾಧ್ಯಮಕ್ಕೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋವನ್ನ ನಿಮ್ಮವರಿಗೆ, ಕಿಚ್ಚ ಸುದೀಪ್ ಅಭಿಮಾನಿಗಳಿಗೆ ಶೇರ್ ಮಾಡಿ.